Show one piece of document against Siddaramaiah that is involved in a MUDA ಇದರಲ್ಲಿ ಮಾಡಿದ್ದಾರೆ ಅಂತ ಸುಳ್ಳು ಹೇಳ್ತೀರಿ. ಕೋಟ ಶ್ರೀನಿವಾಸ್ ಪೂಜಾರಿ ಸೇಸ್ what? ನನ್ನ ಹೆಸರು ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಹೇಳಿ ತಪ್ಪು, ನಾನು ರಾಜೀನಾಮೆಯನ್ನು ಗಾಂಧಿ ಪ್ರತಿಮೆ ಮುಂದೆ ನಾನು ಪ್ರತಿಭಟನೆ ಕೂತ್ಕೊಳ್ತೀನಿ. You want to see the document? 100 crores is misappropriated during his tenure. ಆವಾಗ ಸರ್ಕಾರ ಅವರಿತ್ತು. ಯಾವ ಸರ್ಕಾರ ಇತ್ತು? ಕೋಟ ಶ್ರೀನಿವಾಸ್ ಪೂಜಾರಿ 4th August 2021 ಇಂದ 13th May 2023 ವರೆಗೆ ಯಾರು ಚೇರ್ಮನ್ ಇದ್ರು? ಕೋಟ ಶ್ರೀನಿವಾಸ್ ಪೂಜಾರಿ. ಕೋಟ ಶ್ರೀನಿವಾಸ್ ಪೂಜಾರಿ ನಮ್ಮ ಜೊತೆ ಚರ್ಚೆಗೆ ಬರಲಿ, ನಾನು ಅವ್ರಿಗೆ ಹೇಳ್ತೀನಿ, you are directly or indirectly involved in the Bhovi ಅಭಿವೃದ್ಧಿ ನಿಗಮದಲ್ಲಿ 100 ಕೋಟಿ ಅವ್ಯವಹಾರದಲ್ಲಿ ವಿವೇಚನಾ ಕೋಟ ಇತ್ತು. ಆ ಕೋಟದ ದುಡ್ಡನ್ನ ಯಾವುದೋ ಒಂದು ಬೋಗಸ್ ಕಂಪನಿಗಳಿಗೆ ಕಳಿಸಿಕೊಡುವ ಮೂಲಕ ನೀವು ಇಂಡೈರೆಕ್ಟ್ಲಿ ಅದಕ್ಕೆ ಪಾತ್ರದಾರರಾಗಿದ್ದೀರಿ. ಒಂದು ಸೋಮನಾಥೇಶ್ವರ ಎಂಟರ್ಪ್ರೈಸಸ್, ಅದಕ್ಕೆ ಎಷ್ಟು ಹೋಗಿದೆ ಕೇಳಿದ್ರೆ 11.80 ಕ್ರೋರ್ಸ್ ಹೋಗಿದೆ. ಇನ್ನೊಂದು ಶಾಲಾ ಶಿಕ್ಷಕರ ಅವಧಿ ಮುಗಿದ ನಂತರ ಒಬ್ಬ ಶಿಕ್ಷಕರನ್ನು MD ಆಗಿ ನೇಮಕ ಮಾಡ್ತಾರೆ. ಎಲ್ಲಿ ಅದು? That is in Vijayaguni, Bijapur ಜಿಲ್ಲೆ. ಮತ್ತೊಂದು Harinatha Creations, Sai Therapist. This is the answer given by Kota Srinivas Poojary in the house when he was a minister. Not only a minister, he is the chairman of Bhovi Abhivruddhi Nigama. Your answer itself, ನೀವು ಕೊಟ್ಟಂತ ಸದನದಲ್ಲಿ ಉತ್ತರ ಏನಿದೆ ಅದರಲ್ಲೇ ನೀವು ಹೇಳಿದ್ದೀರಿ ಅವ್ಯವಹಾರ ಆಗಿದೆ, ಹೌದು. Then why did you not step down? Why you not inquired into the matter? COD ಕೂತ್ಕೊಂಡು ಸುಮ್ಮನೆ ಕೂತ್ರಿ. ಈಗ ನಾವು we have appointed the SIT for that. ನೀವು ಮೋರಲ್ ರೆಸ್ಪಾನ್ಸಿಬಿಲಿಟಿ ಇದೆ ಅಲ್ವಾ ನಿಮಗೂ? And you are asking others, you too own the moral responsibility.